ನೀವು ನೋಡ್ತಾ ಇದ್ದೀರಾ C B T Kannada T V.
ಮಂಡ್ಯದ ಜಿಲ್ಲಾಧಿಕಾರಿಗಳ ಕಛೇರಿ ಮುಂಭಾಗ ಮಂಡ್ಯ ಜಿಲ್ಲಾ ಬಿಜೆಪಿ ರೈತ ಮೋರ್ಚಾ ವತಿಯಿಂದ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ. ಮಂಡ್ಯ ಜಿಲ್ಲೆಯಲ್ಲಿ ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆಯಾಗಿದ್ದ ಭತ್ತ ಮತ್ತು ರಾಗಿ ಬೆಳೆ ಕಟಾವು ಅಂತಿಮ ತಲುಪಿದ್ದು, ಸಂಕ್ರಾಂತಿ ವೇಳೆ ಭತ್ತದ ಕೊಯ್ಲು ಮತ್ತು ಒಕ್ಕಣೆ ಬಹುತೇಕ ಮುಗಿಯುತ್ತದೆ, ಆದರೆ ಈವರೆಗೂ ಭತ್ತ ಖರೀದಿ ಕೇಂದ್ರಗಳು ಆರಂಭವಾಗದ ಕಾರಣ ಮುಕ್ತ ಮಾರುಕಟ್ಟೆಯಲ್ಲಿ ಭತ್ತದ ಬೆಲೆ ತೀವ್ರ ಕುಸಿತ ಕಂಡಿದೆ, ಅನ್ನದಾತರಿಗೆ ಆಗುತ್ತಿರುವ ಅನ್ಯಾಯವನ್ನು ಇನ್ನೆರಡು ಮೂರು ದಿನಗಳಲ್ಲಿ ಸರಿಪಡಿಸದಿದ್ದರೆ ಜಿಲ್ಲೆಯಲ್ಲಿರುವ ಎಲ್ಲಾ ರೈತ ಸಂಪರ್ಕ ಕೇಂದ್ರಗಳಿಗೆ ಬೀಗ ಜಡಿಯುವ ಕಾರ್ಯಕ್ರಮವನ್ನು ರೈತ ಮೋರ್ಚಾ ವತಿಯಿಂದ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಎಚ್ಚರಿಕೆ ನೀಡುವ ಮೂಲಕ ಸರ್ಕಾರ ಮತ್ತು ಜಿಲ್ಲಾಡಳಿತ ವಿರುದ್ಧ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಡಾ.ಕುಮಾರ್ ರವರಿಗೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಅಶೋಕ್, ನಿಂಗರಾಜು, ವಿವೇಕ್, ಸಿದ್ದರಾಜು ಗೌಡ, ನಿತ್ಯಾನಂದ, ಶಿವಕುಮಾರ್ ಆರಾಧ್ಯ, ಮಹೇಂದ್ರ, ಸಿ.ಟಿ.ಮಂಜುನಾಥ್, ಸಚಿನ್, ಪ್ರಮೋದ್ ಆರಾಧ್ಯ, ಆನಂದ್ ಸೇರಿದಂತೆ ಇತರರು ಹಾಜರಿದ್ದರು.
ಹೋರಾಟಕ್ಕೆ, ನೇಗಿಲ ಯೋಗಿಯ ಹೋರಾಟಕ್ಕೆ, ಭಾರತ್ ಮಾತಾ ಕಿ.
ಇಲ್ಲ. ಕಳೆದ ಬಾರಿ ಮೂರು ಸಾವಿರದ ಇನ್ನೂರು ರೂಪಾಯಿಂದ ಭತ್ತ ಇವತ್ತು ಸಾವಿರದ ಎಂಟುನೂರು, ಸಾವಿರದ ಒಂಬೈನೂರು ರೂಪಾಯಿಗೆ ರೈತರು ಮಾರ್ಕೋತಾ ಇದ್ದಾರೆ ದಲ್ಲಾಳಿಗಳಿಗೆ, ಖಾಸಗಿ. ಈಗಾಗಲೇ ಭತ್ತದ ತೊಂಬತ್ತು ಭಾಗ ಮಾರಾಟ ಆಗೋಗಿದೆ. ಆ ಖಾಸಗಿ ದಲ್ಲಾಳಿಗಳ ಜೊತೆಲೆ ಈ ಸರ್ಕಾರ ಶಾಮೀಲಾಗಿ ಅವ್ರನ್ನ ಅದೇ ಭತ್ತನ ಅವ್ರ ರೈತರ ಹೆಸರಲ್ಲಿ ಅವ್ರು ಕೊಂಡ್ಕೊಳ್ಳೋದು. ಆಮೇಲೆ ಈ ಸರ್ಕಾರ ಯಾವ ಈ ಸಾರಿ ಐದು ರೂಪಾಯಿ ಹೆಚ್ಚಿಗೆ ಸೇರಿಸಿ ಸಹಾಯಧನ ಕೊಡಲೇಬೇಕು. ಈಗಾಗಲೇ ಭತ್ತ ತೊಂಬತ್ತು ಭಾಗ ಮುಗಿದೋಗಿದೆ. ನಮ್ಮ ಸಾಹೇಬ ಡಾಕ್ಟರ್ ರಾಜ್ಯ ಕಾರ್ಯದರ್ಶಿ ಹೇಳ್ದಂಗೆ ಇನ್ನು ಮೂರು ದಿವಸದಲ್ಲಿ ಭತ್ತ ಖರೀದಿ ಕೇಂದ್ರನ ಮಂಡ್ಯ ಜಿಲ್ಲೆಯಲ್ಲಿ ತೆರೀಲಿಲ್ಲ ಅಂದರೆ ಎಲ್ಲ ತಾಲೂಕು ಕಚೇರಿ ಮುಂಭಾಗ ಆಗ ಖರೀದಿ ಕೇಂದ್ರ ಮುಂಭಾಗ ಎಲ್ಲ ರೈತ ಮೋರ್ಚಾ ವತಿಯಿಂದ ಇಲ್ಲಿ ಇಡೀ ಜಿಲ್ಲಾದ್ಯಂತ ನಾವು ಬೀಗ ಹಾಕಿ ಪ್ರತಿಭಟನೆ ಮಾಡಬೇಕಾಗ್ತದೆ. ಕೂಡಲೇ ಸರ್ಕಾರ ಇವತ್ತಿನಿಂದ ಡಿ ಸಿ ಕಚೇರಿವರೆಗೆ ನಾನು ಡಿ ಸಿ ಸಾಹೇಬ್ ಹೇಳ್ತೀನಿ, ಇವತ್ತಿಂದ ಖರೀದಿ ಕೇಂದ್ರ ತೆರೀಬೇಕು, ಇಲ್ಲಾಂದ್ರೆ ಜಿಲ್ಲಾದ್ಯಂತ ದೊಡ್ಡ ಪ್ರತಿಭಟನೆಯನ್ನ ನಾಳೆಯಿಂದ ನಾವು ಹಮ್ಮಿಕೊಳ್ತೀವಿ ಅಂತ ಈ ಮೂಲಕ.
ಅನ್ನದಾತರ ಹೋರಾಟಕ್ಕೆ, ನೇಗಿಲ ಯೋಗಿಯ ಹೋರಾಟಕ್ಕೆ, ಭಾರತ್ ಮಾತಾ ಕಿ. ಭತ್ತ ಖರೀದಿ ಕೇಂದ್ರವನ್ನು ತೆರೆಯದ ಜಿಲ್ಲಾಡಳಿತಕ್ಕೆ, ಭತ್ತ ಖರೀದಿ ಕೇಂದ್ರವನ್ನು ತೆರೆಯದ ಜಿಲ್ಲಾಡಳಿತಕ್ಕೆ.
ಹೇಳಿ ಕೇಳಿ ಮಂಡ್ಯ ಜಿಲ್ಲೆ ಹತ್ತು ಪ್ರತಿಶತ ವ್ಯವಸಾಯವನ್ನು ಅವಲಂಬಿಸಿರ್ತಕ್ಕಂಥ ಜಿಲ್ಲೆ. ಕಬ್ಬು ಇರ್ಬೋದು, ಭತ್ತ ಇರ್ಬೋದು, ಎರಡು ಮೇಜರ್ ಕ್ರಾಪ್ನ ನಾವು ಮಂಡ್ಯ ಜಿಲ್ಲೆಯಲ್ಲಿ ಬೆಳೀತಾ ಇರ್ತಕ್ಕಂಥ ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಪ್ರಸ್ತುತ ಕಬ್ಬನ್ನ ಕಟಾವನ್ನ ಕಡಿತಾ ಇದ್ದಂಥ ಸಂದರ್ಭದಲ್ಲೇ ಮೇಜರ್ ಆಗಿ ಕಬ್ಬನ್ನು ಹರಿತಿದ್ದಂಥ ಸಕ್ಕರೆ ಕಾರ್ಖಾನೆಯನ್ನು ನಿಲ್ಲಿಸಿರ್ತಕ್ಕಂಥದ್ದು ಮೊದಲ ರೈತರಿಗೆ ಹೊಡೆತವನ್ನು ಕೊಟ್ಟಿರ್ತಕ್ಕಂಥದ್ದು. ಎರಡನೇದು, ಇವಾಗ ಭತ್ತ ಕುಯ್ಲಾಗಿದೆ. ಭತ್ತವನ್ನು ಬೆಳೆಯುವ ಸಂದರ್ಭದಲ್ಲಿ ಶೇಕಡ ಐವತ್ತರಷ್ಟು ರೈತರು ಸಾಲ ಗೀಲ ಮಾಡಿ, ಕೈ ಸಾಲ ಮಾಡಿ ಭತ್ತವನ್ನು ಬೆಳೆದಿರ್ತಾರೆ. ಆದಷ್ಟು ಬೇಗ ಆ ಭತ್ತವನ್ನು ಮಾರಾಟ ಮಾಡಿ ಸಾಲವನ್ನು ತೀರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ರೈತರು ಕಾತುರದಿಂದ ಕಾಯ್ತಾ ಇರ್ತಾರೆ. ನಮ್ಮ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಬೆಂಬಲ ಬೆಲೆಗೆ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಭತ್ತವನ್ನು ಖರೀದಿಯನ್ನ ಭತ್ತ ಕಟಾವಾದ ತಕ್ಷಣ ಪ್ರಾರಂಭ ಮಾಡಿದರೆ ಇವತ್ತು ಶೇಕಡ ನೂರು ರೈತರಿಗೆ ಎರಡ್ ಸಾವಿರದ ಏಳ್ನೂರು ಎಂಟುನೂರು ರೂಪಾಯಿ ಭತ್ತಕ್ಕೆ ಬೆಂಬಲ ಬೆಲೆ ಸಿಗ್ತಾ ಇತ್ತು. ಎರಡ್ ಸಾವಿರದ ಮುನ್ನೂರು ಪ್ಲಸ್ ಪ್ಲಸ್ ಹೊರಗಡೆ ಕಳೆದ ಸಾರಿ ಎರಡ್ ಸಾವಿರದ ಮುನ್ನೂರಕ್ಕೆ ಸರ್ಕಾರ ಖರೀದಿ ಮಾಡಿದೆ. ಮೂರ್ ಸಾವಿರ ಪಬ್ಲಿಕ್ ಅಲ್ಲಿ ಮೂರ್ ಸಾವಿರ ಹತ್ತತ್ರ ಎಲ್ಲ ರೈತರುಗಳಿಗೆ ಹಣ ಸಿಕ್ಕಿದೆ. ಈ ಸಾರಿ ಏನಾಗಿದೆ, ಸಾವಿರದ ಇನ್ನೂರಿಂದ ಸಾವಿರದ ಎಂಟುನೂರಕ್ಕೆ ರೈತ ಆಲ್ರೆಡಿ ದಲ್ಲಾಳಿಗಳಿಗೆ ಮರ್ಜಿಗೆ ಒಳಗಾಗಿ ಇಲ್ಲಿ ರೈತ ಕೇಂದ್ರದಲ್ಲಿ ಪರ್ಚೇಸ್ ಮಾಡದೇ ಇರೋದ್ರಿಂದ ಸಾವಿರದ ಎಂಟುನೂರು, ಒಂಬೈನೂರು, ಎರಡ್ ಸಾವಿರ ಭತ್ತವನ್ನ ಮಾರಾಟ ಮಾಡಿ ಲಾಸನ್ನ ಮಾಡ್ಕೋತಾ ಇದ್ದಾರೆ. ಕಾರಣ ಅಂತಂದ್ರೆ ತುರ್ತು ಪರಿಸ್ಥಿತಿ, ಸಾಲ ಪಾಲ ಇರ್ತದೆ, ತೀರ್ಸ್ಕೋಬೇಕು. ಇದಕ್ಕೆಲ್ಲವೂ ಕಾರಣ ಯಾರಂದ್ರೆ ಮಧ್ಯವರ್ತಿಗಳ ಮರ್ಜಿಗೆ ಒಳಗಾಗಿ ರೈತ ಸಂಪರ್ಕ ಕೇಂದ್ರ ಇರ್ಬೋದು, ಕೃಷಿ ಸಚಿವರು ಇರ್ಬೋದು, ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿರ್ಬೋದು, ಇವರೆಲ್ಲರೂ ರೈತರ ಬಾಳಿಗೆ ಮಣ್ಣನ್ನು ಹಾಕುವಂತ ಕೆಲಸವನ್ನ ಮಾಡಿದ್ದಾರೆ. ಈಗಲಾದ್ರು ಎಚ್ಚೆತ್ಕೊಂಡು ಇನ್ನೂ ಐವತ್ತು ಪರ್ಸೆಂಟ್ ರೈತರು ಭತ್ತವನ್ನ ಮಾರಾಟ ಮಾಡಕ್ಕೆ ರೆಡಿ ಇದ್ದಾರೆ. ಬಟ್ ಖರೀದಿ ಕೇಂದ್ರಗಳನ್ನ ತೆರೀಲೇ ಇಲ್ಲ, ಒಂದೂ ತೆರೆದಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರು ರೈತರ ಪರವಾಗಿ ನಿಂತಿದ್ರೆ ಅವರು ಒಂದು ಸೆಕೆಂಡಲ್ಲಿ ಅಧಿಕಾರಿಗಳಿಗೆ ಆರ್ಡರ್ ಮಾಡಿ ಎಲ್ಲ ಕಡೆ ಖರೀದಿ ಕೇಂದ್ರಗಳನ್ನ ತೆರೀಬಹುದಿತ್ತು. ಅಂದ್ರೆ ಯಾರು ಇವರೇ ಸಾಮಾನ್ಯ ಆಗಿದ್ದಾರೆ ಅಂತ ಅರ್ಥ ಅಲ್ಲಿಗೆ. ಅವ್ರು ತೆಗ್ಸಿಲ್ಲ ಅಂತಂದ್ರೆ, ಕೃಷಿ ಸಚಿವರು ಇದ್ಕೊಂಡು ತೆಗ್ದಿಲ್ಲ ಅಂತಂದ್ರೆ ಇವರೇ ದಲಾಳಿಗಳಿಗೆ, ವ್ಯಾಪಾರಸ್ಥರಿಗೆ ಸಪೋರ್ಟ್ ಮಾಡ್ಕೊಂಡು ರೈತರನ್ನ ಮನೆ ಹಾಳು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಮೆಲ್ಲರ ಆಗ್ರಹ.
ಆಗಿರುವ ಚಲುವರಾಯ ಸ್ವಾಮಿ ಅವರಿಗೆ, ನಾಪತ್ತೆಯಾಗಿರುವ ಚಲುವರಾಯ ಸ್ವಾಮಿಗೆ, ನಾಪತ್ತೆಯಾಗಿರುವ ಕೃಷಿ ಸಚಿವರಿಗೆ, ರೈತರಿಗೆ ಕಷ್ಟ ಕಾರ್ಪಣ್ಯವನ್ನು ಕೇಳದೆ ನಾಪತ್ತೆಯಾಗಿರುವ ಉಸ್ತುವಾರಿ ಸಚಿವರಿಗೆ, ರೈತರ ಕೂಗನ್ನು ಕೇಳದೆ ಡಿನ್ನರ್ ಪಾರ್ಟಿಯಲ್ಲಿ ಮಗ್ನರಾಗಿರುವ ಕೃಷಿ ಸಚಿವರಿಗೆ, ನಾಪತ್ತೆಯಾಗಿರುವ ಸಚಿವರಿಗೆ ಚಲವಣ್ಣ ಚಲವಣ್ಣ ಚಲ ಚಲವಣ್ಣ ಚಲವಣ್ಣ ಚಲವಣ್ಣ.
ಧಿಕ್ಕಾರ, ಧಿಕ್ಕಾರ.
ಮುಂದಿನ ದಿನಗಳಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಬೂತ್ ಮಟ್ಟದಲ್ಲಿ ಜನಾಂದೋಲನವಾಗಿ ಜನಾಕ್ರೋಶ ರೂಪುಗೊಳ್ಳುತ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ಟ್ರಾನ್ಸ್ಫಾರ್ಮರ್ಗಳಿಗೆ ಉಚಿತ ವಿದ್ಯುತ್ ದರವನ್ನು ವಿದ್ಯುತ್ತನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿತ್ತು. ಜೊತೆಗೆ ಅನಧಿಕೃತ ಪಂಪ್ಸೆಟ್ಗೆ ವಿದ್ಯುತ್ ಬೇಕಿತ್ತು ಅದಕ್ಕಂಥ ಕೆಲಸವನ್ನು ಮಾಡಿತ್ತು. ಈ ಎಲ್ಲ ಸ್ಕೀಮ್ಗಳನ್ನು ದ್ವಂದ್ವವನ್ನು ಹಣವನ್ನು ಭರಿಸಬೇಕಾದಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಜೊತೆಗೆ ಸಾವಿರಾರು ಕೋಟಿ ಹಾಲು ಪ್ರೋತ್ಸಾಹಧನವನ್ನು ರಾಜ್ಯ ಸರ್ಕಾರ ಉಳಿಸ್ಕೊಂಡಿದೆ. ಒಟ್ಟಾರೆಯಾಗಿ.
ಚಲವಣ್ಣ.
ಭತ್ತ ಖರೀದಿ ಕೇಂದ್ರ ತೆರೆಯುವ ಬಗ್ಗೆ ತಾವೇನು ಮನವಿಗಳನ್ನು ಸಲ್ಲಿಸಿದ್ದೀರಾ, ಈ ಮನವಿಯನ್ನ ನಾವು ಅತಿ ಶೀಘ್ರವಾಗಿ ಅನುಷ್ಠಾನ ಮಾಡಲಿಕ್ಕೆ ಕ್ರಮವನ್ನು ಕೈಗೊಳ್ಳುತ್ತೇವೆ. ಒಂದನೇದು, ಭತ್ತ ಖರೀದಿ ಕೇಂದ್ರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಡಿಸೆಂಬರ್ ತಿಂಗಳಿಂದ ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗಿದೆ. ನಮ್ಮ ಜಿಲ್ಲೆಯಲ್ಲಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ನೋಂದಣಿ ರೈತರು ಮಾತ್ರ ನೋಂದಣಿಯನ್ನು ಮಾಡಿಕೊಂಡಿದ್ದಾರೆ. ನೋಂದಣಿಗೆ ಇನ್ನೂ ಕೂಡ ಅವಕಾಶಗಳಿದೆ. ಜನವರಿ ಮೂವತ್ತೊಂದನೇ ತಾರೀಕುವರೆಗೂ ಅವಕಾಶ ಇದೆ. ಭತ್ತ ಖರೀದಿ ಕೇಂದ್ರವನ್ನು.